ಪ್ರಮುಖ ಸುದ್ದಿಗಳನ್ನ ಇದೀಗ ಒಂದೊಂದೇ ನೋಡ್ತಾ ಹೋಗೋಣ. ಬೆಂಗಳೂರಿನಲ್ಲಿ ಕಂಪನವಾಗಿಲ್ಲ, ಬೆಂಗಳೂರಿಗರೇ ಯಾವುದೇ ಆತಂಕ ಪಡಬೇಡಿ ಎಂದು ಭೂಗರ್ಭ ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮಧ್ಯಾಹ್ನ 12:15ರಲ್ಲಿ ಕಂಪನ ಆಗಿದೆ ಅಂತ ಜನ ಹೇಳ್ತಿದ್ದಾರಷ್ಟೇ ಅಂತ ನ್ಯೂಸ್ 18ಗೆ ಕೆಎಸ್ಎನ್ಡಿಎಂಸಿ ನಿರ್ದೇಶಕ CV Raman ಹೇಳಿಕೆ ಕೊಟ್ಟಿದ್ದಾರೆ. ವರದಿ ಪ್ರಕಾರ ಯಾವುದೇ ಟ್ರೆಮ್ಮರ್ಸ್ ಇಲ್ಲ, ಸ್ಥಳಕ್ಕೆ ಭೇಟಿ ಕೊಟ್ಟು ನಮ್ಮ ತನಿಖಾ ಇಲಾಖೆ ತನಿಖೆಯನ್ನ ಮಾಡುತ್ತೆ, ನಾನಾ ಕಾರಣಗಳಿಂದ ಹೀಗಾಗಿರಬಹುದು ಅಂತ ಹೇಳಿದ್ದಾರೆ. ಇನ್ನು ಗಣಿ ಭೂವಿಜ್ಞಾನ ಇಲಾಖೆ ಉಪನಿರ್ದೇಶಕಿ ಡಾಕ್ಟರ್ ಲಕ್ಷ್ಮಮ್ಮ ಮಾತನಾಡಿ, ಬೆಂಗಳೂರಿನಲ್ಲಿ ಯಾವುದೇ ಕಂಪನದ ಕುರಿತು ಮಾಹಿತಿ ದಾಖಲಾಗಿಲ್ಲ ಅಂತ ಹೇಳಿದ್ದಾರೆ.
ಈಗ ನಮಗೆ ಈಗ ಈವರೆಗೂ ಬಂದಿರೋ ಮಾಹಿತಿ ಪ್ರಕಾರ heggalipura, kengeri ಮತ್ತೆ ಇದರಲ್ಲಿ 11:50ರಿಂದ 12:15ರ ಸಮಯದಲ್ಲಿ ಕಂಪನ ಆಗಿದೆ ಅಂತ ಕೇಳ್ಕೊಂಡಿದ್ವಿ. ಇದನ್ನ actually Karnataka State Natural Disaster Management Cell ವತಿಯಿಂದ ಕಂಪನ ಆಗಿರೋದನ್ನೆಲ್ಲ ಸ್ಟಡಿ ಮಾಡಿದ್ದಾರೆ. ಪ್ರಾಥಮಿಕ ವರದಿ ಪ್ರಕಾರ ಯಾವುದೇ ರೀತಿಯಾದ ಟ್ರಿಮರ್ಸ್ ಇಲ್ಲ ಅಂತ ಬಂದಿದೆ. ಇನ್ನೂ ಹೆಚ್ಚಿನ ಮಾಹಿತಿ ಬಂದ ನಂತರ ಮುಂದಿನ ಇದನ್ನ ಹೇಳ್ಬೋದು.
ಇಂದು ಬೆಂಗಳೂರಿನ kengeri ಕಗ್ಲಿಪುರದಲ್ಲಿ ಒಂದು ಲಘು ಕಂಪನ ಆಗಿರುವಂತದ್ದು. ಈಗಾಗಲೇ ಒಂದು ಕಂಪನದಿಂದಾಗಿ ಸಾಕಷ್ಟು ಜನ ಭಯಭೀತರು ಸಹ ಆಗಿದ್ರು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಏನು ಭೂವಿಜ್ಞಾನ ಇಲಾಖೆ ಉಪನಿರ್ದೇಶಕರಾದಂತಹ ಲಕ್ಷ್ಮಮ್ಮ ಅವರಿದ್ದಾರೆ, ಅವ್ರನ್ನ ಕೇಳ್ಬೋದು. ಮೇಡಮ್, ಇವತ್ತು ಬೆಂಗಳೂರಿನ ಕೆಲವು ಭಾಗದಲ್ಲಿ ಕಂಪನ ಆಗಿದೆ ಅಂತ ಹೇಳಿ ಕಂಡು ಬಂದಿದೆ, ಜನ ಸಹ ಆತಂಕದಲ್ಲಿ ಇರುವಂತದ್ದು. ನಿಮ್ಗೆ ಯಾವ ಏನ್ ಮಾಹಿತಿ ಬಂದಿದೆ ಮೇಡಮ್?
ಈ ಬಗ್ಗೆ ನಮಗೂ ಕೂಡ ಮಾಧ್ಯಮಗಳ ಮುಖಾಂತರ ನಮಗೆ ಮಾಹಿತಿ ಬಂದಿದೆ, ಈ ತರ ಆಗಿದೆ ಅಂತೇಳಿ. ನಮ್ಮ ಮಾನ್ಯ ಸಚಿವರು ಮತ್ತೆ ನಮ್ಮ ಕಾರ್ಯದರ್ಶಿಯವರು ಕೂಡ ಈ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಅದರ ಬಗ್ಗೆ ಒಂದು ವರದಿನ ಕೇಳಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅವರು, ನ್ಯಾಚುರಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇಲಾಖೆಯವರ ಜೊತೆಗೆ ನಾವು ಒಂದು ಮಾತುಕತೆ ನಡೆಸಿದಾಗ ಇದುವರೆಗೂ ಯಾವುದೇ ರೀತಿಯ ಕಂಪನಗಳು ನಮ್ಮ ರಿಕ್ಟರ್ ಮಾಪಕದಲ್ಲಿ ಅಥವಾ ಸೀಸ್ಮೋಗ್ರಾಫಲ್ಲಿ ಅಳವಡಿಸಿರ್ತಕ್ಕಂಥ ಸೀಸ್ಮೋಗ್ರಾಫಲ್ಲಿ ಎಲ್ಲೂ ರೆಕಾರ್ಡ್ ಆಗಿಲ್ಲ ಅಂತ ಹೇಳಿದ್ದಾರೆ. ಪ್ರಾಥಮಿಕ ಹಂತದ ಒಂದು ತನಿಖೆಯನ್ನು ಮಾಡಿ ಅದು ಗೊತ್ತಾಗಿದೆ. ನಂತರ
ಭೂವಿಜ್ಞಾನ ಇಲಾಖೆ ಉಪ ನಿರ್ದೇಶಕಿ ಲಕ್ಷ್ಮಮ್ಮ ನ್ಯೂಸ್ 18 ಜೊತೆ ಮಾತನಾಡಿದ್ದಾರೆ. ಬನ್ನಿ, ಅವರು ಏನ್ ಹೇಳಿದ್ದಾರೆ ಕೇಳೋಣ. ಏನೋ ಭಾರಿ ಶಬ್ದದಿಂದ ಯಾರೂ ಭಯಪಡಬಾರದು ಅಂತ ಸಚಿವ ಆರ್ ಅಶೋಕ್ ಮನವಿಯನ್ನ ಮಾಡಿದ್ದಾರೆ. ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ತಜ್ಞರಿಂದ ವರದಿ ಪಡೆಯಲಾಗಿದೆ, ಇದು ಭೂಕಂಪದ ಯಾವುದೇ ಮುನ್ಸೂಚನೆ ಅಲ್ಲ ಅಂತ ತಿಳಿಸಿದ್ದಾರೆ. ನಾನು ಸಹ ಅಧಿಕಾರಿಗಳು ಹಾಗೂ ತಜ್ಞರೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದೇನೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಮುಖಂಡರು ರಾಜ್ಯಪಾಲರಿಗೆ ನೀಡಿರುವ ದೂರು ಹಾಸ್ಯಾಸ್ಪದ ಎಂದು ಸಿಎಂ ಬೊಮ್ಮಾಯಿ ವ್ಯಂಗ್ಯವಾಡಿದ್ದಾರೆ. ಕಾಂಟ್ರಾಕ್ಟರ್ಗಳಿಗೆ ಯಾವ ಅವಧಿಯಲ್ಲಿ ಅನುಭವ ಆಗಿದೆ ಅಂತ ಅನ್ನೋದನ್ನ ಪತ್ರದಲ್ಲಿ ಉಲ್ಲೇಖ ಮಾಡಿಲ್ಲ. ಪರ್ಸೆಂಟ್ ಜನರಿಗಷ್ಟೇ ಅದು ಕಾಂಗ್ರೆಸ್ ಕೊಟ್ಟಿರುವ ಪತ್ರದಲ್ಲೇ ಸ್ಪಷ್ಟತೆ ಇಲ್ಲ ಅಂತ ಹೇಳಿದ್ರು. ಇನ್ನು ಪರಿಷತ್ ಚುನಾವಣೆಯಲ್ಲಿ ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋ ತೀರ್ಮಾನ ಆಗಿಲ್ಲ ಅಂತ ಕೂಡ ಹೇಳಿದ್ದಾರೆ.
ಅದು ಅತ್ಯಂತ ಅತ್ಯಂತ ಹಾಸ್ಯಾಸ್ಪದವಾಗಿರುವಂಥ ಒಂದು ಮನವಿ. ಕಾಂಟ್ರಾಕ್ಟರು ಯಾವ ಅವಧಿಯಲ್ಲಿ ಅವರ ಅನುಭವ ಆಗಿದೆ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿರುವಂಥ ಪರ್ಸೆಂಟೇಜ್ ಅನುಭವವನ್ನು ಪತ್ರದಲ್ಲಿ ಬರೆದಿದ್ದಾರೆ. ಏನಾದರೂ ಪರ್ಸೆಂಟೇಜ್ ಜನಕರು ಯಾರಾದರೂ ಇದ್ದರೆ ಕಾಂಗ್ರೆಸ್ನವರು, ಅದು ಪ್ರತಿ ಬಾರಿ ಬಂದಾಗ ಹೆಚ್ಚು ಮಾಡ್ಕೊಂಡು ಬಂದಿರುವಂಥದ್ದು. ಇಬ್ಬ ಕಾಂಗ್ರೆಸ್ ನಾಯಕರು ಪಿಸಿ ಮಾತಿನಲ್ಲೇ ಮಾತಾಡಿರುವಂಥದ್ದು ವಿಡಿಯೋನ ತಾವೇ ಚಿತ್ರೀಕರಣ ಮಾಡಿದ್ದೀರಿ. ಹೀಗಾಗಿ ಅವರೇ ಇದನ್ನು ಪ್ರಾರಂಭ ಮಾಡಿದವರು, ಅವರೇ ಮನವಿ ಕೊಡ್ತಾರಂದ್ರೆ ಇಡೀ ಜಗತ್ತಿಗೆ ಗೊತ್ತಿದೆ, ಎಲ್ಲ ಕಾಂಟ್ರಾಕ್ಟ್ರಿಗೂ ಗೊತ್ತಿದೆ. ಹೀಗಾಗಿ ಇದೊಂದು ಹಾಸ್ಯಾಸ್ಪದ. ಆದರೆ ನನ್ನ ದೃಷ್ಟಿ ಅದಲ್ಲ. ಆ ಒಂದು ಪತ್ರದಲ್ಲಿ ಯಾವುದೂ ಸ್ಪಷ್ಟತೆ ಇಲ್ಲ, ಯಾವುದೇ ಪರ್ಟಿಕ್ಯುಲರ್ ಕಾಮಗಾರಿ ಬಗ್ಗೆನೂ ಇಲ್ಲ, ಯಾವ ಇಲಾಖೆ ಬಗ್ಗೆನೂ ಇಲ್ಲ. ಭಾಳ ಜನರಲಾಗಿ ಪತ್ರ ಬರೆದಿದ್ದಾರೆ. ಆದರೂ ಕೂಡ ಸಮಗ್ರವಾಗಿ ಯಾವ ಇಲಾಖೆ ಹೇಳಿದರೆ ಅಲ್ಲಲ್ಲಿ ಅವರು ತನಿಖೆ ಮಾಡೋಕ್ಕೆ ಹೇಳಿದ್ದಾರೆ. ಕಾಂಗ್ರೆಸ್ ಮಿತ್ರರು ಭಾಳಷ್ಟು ಆಸಕ್ತಿ ವಹಿಸಿದ್ರಿಂದ ಕಾಂಗ್ರೆಸ್ ಕಾಲದಲ್ಲಿ ಏನು ಟೆಂಡರ್ ಆಗಿದ್ದಾವೆ ಅವುಗಳನ್ನು ಕೂಡ ಈ ತನಿಖೆಗೆ ಸೇರಿಸಬೇಕು ಅಂತ ಹೇಳಿ.
ಪರ್ಸೆಂಟೇಜ್ ದೂರಿನ ಬಗ್ಗೆ ಮಾಜಿ ಪ್ರಧಾನಿ ದೇವೇಗೌಡರು ಪ್ರತಿಕ್ರಿಯೆ ನೀಡಿದ್ದು, ರಾಜಕೀಯ ವ್ಯವಸ್ಥೆ ಹಾಳಾಗಲು ಎರಡು ಪಕ್ಷಗಳು ಕಾರಣ. ಈ ವ್ಯವಸ್ಥೆಯಲ್ಲಿ ಎಲ್ಲರೂ ಸೇರಿದ್ದಾರೆ. ದೆಹಲಿ ಮಟ್ಟದಲ್ಲಿ ದೊಡ್ಡ ದೊಡ್ಡ ನಾಯಕರು ಸೇರಿದ್ರೆ ಏನಾದರೂ ಬದಲಾವಣೆ ಮಾಡಬಹುದು. ಅರ್ಜಿ ಬರೆಯುವುದು ಈ ದೇಶದಲ್ಲಿ ಬಹಳ ದಿನದಿಂದ ಇದೆ. ನಾನು ಯಾವುದೇ ವೈಯಕ್ತಿಕ ವಿಚಾರ ಮಾತನಾಡಲ್ಲ ಅಂತ ಹೇಳಿದರು.
ನೋಡ್ರಿ, ರಾಜಕೀಯದ ವ್ಯವಸ್ಥೆ ಇಷ್ಟು ಹಾಳಾಗ್ಲಿಕ್ಕೆ ಕಾರಣ ಅವೆರಡೂ ಪಕ್ಷಗಳೇ. ಇದರೊಳಗೇನು ಬಹಳ ದೊಡ್ಡ ವ್ಯತ್ಯಾಸ ಇಲ್ಲ. ಎರಡೂ ರಾಷ್ಟ್ರೀಯ ಪಕ್ಷಗಳು ಈ ವ್ಯವಸ್ಥೆಯನ್ನು ಈ ಮಟ್ಟಕ್ಕೆ ತರಬೇಕಾಗಿದ್ರೆ ಆ ಎರಡೂ ರಾಜಕೀಯ ಪಕ್ಷಗಳೇ ಕಾರಣ. ಕಾಂಗ್ರೆಸ್ಸು BJP ಚರ್ಚೆ ಬೇಡ ಈಗ. ನಾನು ಅದ್ರ ಬಗ್ಗೆ ಏನೇನೂ ಹೇಳಲ್ಲ.
ಸರ್ಕಾರವನ್ನ ವಜಾ ಮಾಡಿ ಎಂದು ರಾಜ್ಯಪಾಲರಿಗೆ ಮನವಿ ಮಾಡಿದ ಕಾಂಗ್ರೆಸ್ ನಾಯಕರಿಗೆ ಬಿಸಿ ಪಾಟೀಲ್ ತಿರುಗೇಟು ಕೊಟ್ಟಿದ್ದಾರೆ. ಡಿಕೆ ಶಿವಕುಮಾರ್ ಆದಷ್ಟು ಬೇಗ ಸಿಎಂ ಆಗಬೇಕು ಅಂತ ಕನಸು ಕಾಣ್ತಾ ಇದ್ದಾರೆ. ಇದು ಮೂರ್ಖತನದ ಪರಮಾವಧಿ. ಕಾಂಗ್ರೆಸ್ನವರು ನೀರಿನಿಂದ ಹೊರತೆಗೆದ ಮೀನಿನಂತಾಗಿದ್ದಾರೆ. ಡಿಕೆಶಿ ಇರಬಹುದು ಅಥವಾ ಕಾಂಗ್ರೆಸ್ನ ಯಾರೇ ಇರಬಹುದು, ಕಮಿಷನ್ ತೆಗೆದುಕೊಳ್ಳೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ.
ನಾವು ಅಧಿಕಾರ ಕಳ್ಕೊಂಡ್ಬಿಟ್ರು, ಇದ್ದದ್ದು ಅಧಿಕಾರ JDSನವ್ರ ಜೊತೆ ಸೇರಿಕೊಂಡು ಅಧಿಕಾರ ಕಳ್ಕೊಂಡು ಇವತ್ತು ಮೀನು ನೀರಿಂದ ಹೊರಗೆ ಬಿದ್ದರೆ ಹೆಂಗಾಗಿದೆ ಹಂಗಾಗಿದೆ ಅವ್ರ ಪರಿಸ್ಥಿತಿ. ಹಗಲು ಕನಸು ಕಾಣ್ತಾ ಇದ್ದಾರೆ, ಅದು ತಿರುಕನ ಕನಸಾಗುತ್ತೆ ಹೊರತು ಅವ್ರ ಕನಸು ನನಸಾಗಲ್ಲ. ಅವರು ಕಮಿಷನ್ ತಗೊಂಡ್ರೆ ಭಾಳ ಎಕ್ಸ್ಪರ್ಟು. ಕಾಂಗ್ರೆಸ್ನವರು ಶಿವಕುಮಾರ್ ಇರ್ಬೋದು, ಯಾರೇ ಇರ್ಬೋದು, ಯಾರು ಕಮಿಷನ್ ತೊಗೊಂಡ್ರೆ ಭಾಳ ಎಕ್ಸ್ಪರ್ಟ್ ಇದ್ದಾರೆ ಅವರು. ಹಂಗಾಗಿ ಕಮಿಷನ್ ಲೆಕ್ಕ ಬಿಟ್ಟು ಬೇರೆ ಏನೂ ಮಾತಾಡೋದಿಲ್ಲ, ಅವ್ರು ಕಮಿಷನ್ನಲ್ಲೇ ಮಾತಾಡೋದು.
ಎಂಎಲ್ಸಿ ಚುನಾವಣೆಯಲ್ಲಿ ಸೂರಜ್ ರೇವಣ್ಣ ಫಾಲ್ಸ್ ಅಫಿಡವಿಟ್ ನೀಡಿದ್ದಾರೆಂಬ ಆರೋಪ ಕೇಳಿಬಂದಿದೆ. ಸೂರಜ್ ರೇವಣ್ಣ ಅಫಿಡವಿಟ್ನಲ್ಲಿ ತಾವು ಮದುವೆಯಾಗಿರುವ ವಿಚಾರ ಬಚ್ಚಿಟ್ಟಿದ್ದಾರೆ. ತಮ್ಮ ಪತ್ನಿಯ ಬಗ್ಗೆ ಯಾವುದೇ ಮಾಹಿತಿ ಹಾಕಿಲ್ಲ. ಪತ್ನಿಯ ಹೆಸರಲ್ಲಿ ಇರುವ ಆಸ್ತಿ ವಿವರಗಳ ಬಗ್ಗೆಯೂ ತಿಳಿಸಿಲ್ಲ ಅಂತ ವಕೀಲ ದೇವರಾಜ್ ಆರೋಪಿಸಿದ್ದಾರೆ. ತಮ್ಮ ಮದುವೆಯ ಬಗ್ಗೆ ಮಾಹಿತಿ ನೀಡಬೇಕಾದ ಜಾಗದಲ್ಲಿ not applicable ಅಂತ ಬರೆದಿದ್ದಾರೆ. ಈ ಬಗ್ಗೆ Election Commissioner of India, Election Commissioner of Karnataka, ಸ್ಥಳೀಯ ಚುನಾವಣಾಧಿಕಾರಿಗಳಿಗೆ ಪತ್ರವನ್ನ ಸಲ್ಲಿಸಿದ್ದೇನೆ ಅಂತ ಹೇಳಿದ್ದಾರೆ. ರಾಯಚೂರಲ್ಲಿ ಶಾಸಕರ ಜೊತೆಗೂಡಿ ಪಿಡಿಒ ಸಹ ನೀತಿ ಸಂಹಿತೆ ಉಲ್ಲಂಘಿಸಿದ್ದಾರೆ. ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆ ನೀತಿ ಸಂಹಿತೆ ಜಾರಿಯಲ್ಲಿದ್ದರೂ ಪ್ರಭುಲಿಂಗ ಎಂಬ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೀತಿ ಸಂಹಿತೆ ಉಲ್ಲಂಘಿಸಿದ್ದಾರೆ. ಚುನಾವಣಾ ನೀತಿ ಸಂಹಿತೆ ಪ್ರಕಾರ ಶಾಸಕರ ಪಿಎಗಳು ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗವಹಿಸುವಂತಿಲ್ಲ. ಆದರೆ ದೇವದುರ್ಗ ಶಾಸಕ ಕೆ ಶಿವನಗೌಡ ನಾಯಕ ಆಪ್ತ ಸಹಾಯಕ ಪ್ರಭುಲಿಂಗ ಪ್ರಚಾರ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಬೆಂಗಳೂರಿಗೆ ರಾಜಕೀಯ ಲೆಕ್ಕಾಚಾರದೊಂದಿಗೆ ಬಂದಿದ್ದ ಪ್ರಶಾಂತ್ ಕಿಶೋರ್ಗೆ ಭಾರಿ ನಿರಾಸೆಯಾಗಿದೆ ಎನ್ನಲಾಗ್ತಾ ಇದೆ. ಟಿಎಂಸಿ ವರಿಷ್ಠೆ ದೀದಿ ಸೂಚನೆ ಮೇರೆಗೆ ಮೊಯ್ಲಿ ಭೇಟಿಗೆ ಯತ್ನಿಸಿದ್ರು ಎನ್ನಲಾಗಿದೆ. ಆದರೆ ಪ್ರಶಾಂತ್ ಕಿಶೋರ್ ಭೇಟಿಗೆ ವೀರಪ್ಪ ಮೊಯ್ಲಿ ನಿರಾಕರಿಸಿದ್ದಾರೆ. ಅಷ್ಟೇ ಅಲ್ಲದೆ ಯಾವುದೇ ಕಾಂಗ್ರೆಸ್ ನಾಯಕರ ಭೇಟಿಯಾಗಲು ಸಾಧ್ಯವಾಗಿಲ್ಲ ಅಂತ News 18 ಕನ್ನಡಕ್ಕೆ ಉನ್ನತ ಮೂಲಗಳು ಮಾಹಿತಿಯನ್ನ ಕೊಟ್ಟಿದೆ. ಆನೇಕಲ್ನ ಖಾಸಗಿ ಶಾಲೆಯಲ್ಲಿ ಕೊರೋನಾ ಸ್ಫೋಟವಾಗಿದೆ. The international Bengaluru boarding ಸ್ಕೂಲ್ನಲ್ಲಿ 33 ವಿದ್ಯಾರ್ಥಿಗಳಿಗೆ ಹಾಗೂ ಓರ್ವ ಸಿಬ್ಬಂದಿಗೆ ಕೊರೋನಾ ಪಾಸಿಟಿವ್ ದೃಢವಾಗಿದೆ. ಸುಮಾರು 300 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿರುವ ಶಾಲೆ ಇದಾಗಿದ್ದು, ಶಾಲೆಯಲ್ಲಿನ ಎಲ್ಲ ವಿದ್ಯಾರ್ಥಿಗಳನ್ನ ಕ್ವಾರಂಟೈನ್ ಮಾಡಲಾಗಿದೆ. ಶಾಲೆಯಲ್ಲಿ ಒಂದಿಬ್ಬರು ವಿದ್ಯಾರ್ಥಿಗಳು ಮಹದೇವಪುರದಿಂದ ಬಂದು ಹೋಗ್ತಾ ಇದ್ರು. ಅವರಿಂದ ಸೋಂಕು ಹರಡಿರುವ ಸಾಧ್ಯತೆ ವ್ಯಕ್ತವಾಗಿದೆ. ಧಾರವಾಡದ ಮೆಡಿಕಲ್ ಕಾಲೇಜಿನಲ್ಲಿ ಕೊರೋನಾ ಏರಿಕೆಯಾಗಿದೆ. ಕಾಲೇಜಿನಲ್ಲಿ ಮತ್ತೆ 116 ವಿದ್ಯಾರ್ಥಿಗಳಲ್ಲಿ ಸೋಂಕು ದೃಢವಾಗಿದ್ದು, ಕಾಲೇಜಿನ ಸೋಂಕಿತರ ಸಂಖ್ಯೆ 182ಕ್ಕೆ ಏರಿಕೆಯಾಗಿದೆ. ನಿನ್ನೆ ಕಾಲೇಜಿನ 66 ವಿದ್ಯಾರ್ಥಿಗಳಲ್ಲಿ ಸೋಂಕು ದೃಢಪಟ್ಟಿತ್ತು. ಕಾಲೇಜು ಸುತ್ತಮುತ್ತಲಿನ ಶಾಲಾ ಕಾಲೇಜಿಗೆ ರಜೆ ನೀಡಲಾಗಿದೆ. ಅಂಗನವಾಡಿಗಳಿಗೂ ರಜೆ ಘೋಷಿಸಿದ ಡಿಸಿ ನಿತೀಶ್ ಪಾಟೀಲ್ ಆದೇಶವನ್ನು ಹೊರಡಿಸಿದ್ದಾರೆ. ಕಲಬುರಗಿ.